ಎಂದೂ ಇರ್ಲಾದ ಇವತ್ತ ಜರಾಗ ಲವ್ ಮಾಡ್ಬೇಕಂತ ಮಾಡೀನಿ. ಜರ ಎಲ್ಲಿ ಹೋಗ್ಯಾನೋ ಏನ್ ಸುದ್ದಿ ಬಾಡನ್ ಮಗ್ನ. ಹಲೋ ಹಲೋ ರೀ ಆಂಟಿ ಅವ್ರೆ, ಜರಾಗ್ ನೋಡಿರೇನ್ರಿ ಆಂಟಿ ಅವ್ರೆ? ಲೇ ನೀನ್ ನಾವ್ ಮಳಮಕಶಿ ಟಾಮ್ಯ, ನನಗ್ ಕೆಲ್ಸ ಬಕ್ಷಿ ಏನು ಇಲ್ಲ ಲೇ ಟಾಮ್ಯ. ಬರೇ ಕಲಾವತಿಗ್ ನೋಡಿದೆ, ಬರೇ ಜರಾಗ್ ನೋಡಿದೆ, ಬರೇ ಇದೇ ಕೆಲ್ಸ ಮಾಡ್ಲಿ ಏನ್ ಲೇ ಟಾಮ್ಯ. ಹೋಗ ನಾನ್ ಬರೇ ಮಾತಾಡಿರೋ ಆಂಟಿ ಅಷ್ಟು ಸಿಟ್ಟಿಗ್ ಬರ್ತದಲ್ಲ ಮರೆಯ. ಈಗ ನಾ ಯಾರಿಗ್ ಹೇಳಿ ಮರೆಯ? ಸಿಟ್ಟಿಗ್ ಬರ್ಬ್ಯಾಡ್ರಿ ಆಂಟಿ ಅವ್ರೆ, ಬರೇ ಮಾತಾಡಿರೋ ಸಿಟ್ಟಿಗ್ ಬರ್ತಿರಲ್ರಿ ಆಂಟಿ ಅವ್ರೆ. ನಿಮ್ ತಲಿ ಫುಲ್ ಗರಂ ಆಗ್ಯದೇನ್ರಿ ಆಂಟಿ ಅವ್ರೆ? ಅಲ್ಲ ಅವನು ನಮ್ ಜರ ಬರ್ಲಕತ್ತಾನಲ್ಲೋ ಮರೆಯ. ಲೇ ನೀ ನಾವ್ನ್ ಜರ ಬಾಡನ್ ಮಗನ, ಎಲ್ಲಿ ಹೋಗಿದೋ ನೀನ್ ನಾವ್ನ ಕಾಡಿ? ಟಾಮ್ಯಾ, ನಾ ನಮ್ ದೋಸ್ತರಿಗೆ ಮನೆಗ್ ಹೋಗಿದ್ಲೆ ಟಾಮ್ಯಾ. ಲೇ ನೀನ್ ನಾವ್ನ್ ಜರ, ನನಗ ಫುಲ್ ಬೇಜಾರಾಗ್ಲಕತ್ತದ್ಲೇ ಜರ. ಯಾವತ್ತು ಹಬ್ಬ ಬಂದದೇನ್ಲೇ ಜರ, ನೀನ್ ಸ್ವಲ್ಪ ನೆನ್ಪ್ ಮಾಡ್ಕೊಲೇ ಜರ. ಹ್ಞೂ ಲೇ ಟಾಮ್ಯಾ, ಮೊಹರಂ ಹಬ್ಬ ಬಂದದ್ಲೇ ಟಾಮ್ಯಾ, ನಾವ್ ಮೊಹರಂ ಹಬ್ಬಕ್ ನೋಡಕ್ ಹೋಗಮ್ಲೇ ಟಾಮ್ಯಾ. ಆಯ್ತ್ ತಗೋಪ ಜರ, ಹಂಗೆ ಮಾಡಮ್ಮ ಹಂಗೆ ಮಾಡಮ್ಮ. ನೆಕ್ಸ್ಟ್ ವಿಡಿಯೋದಲ್ಲಿ ಮೊಹರಂ ಹಬ್ಬಕ್ಕ ಹೋಗೇ ಬಿಡಮ್ಮ. ಆ ಕಡೆನೂ ಯಾರು ಇಲ್ಲ, ಈ ಕಡೆನೂ ಯಾರು ಇಲ್ಲ. ಪಟ್ಟಕಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಿಡ್ರಿ.